Sanjevani.
ಈ S C P T S P ಯೋಜನೆಯನ್ನು ತಂದವರು ಯಾರು? ಸನ್ಮಾನ್ಯ siddaramaiah ನವರು. ನಾವು S C P T S P ಯೋಜನೆ ಯಾರಾದರೂ ಬೇರೆ ಜನಾಂಗಕ್ಕೆ ಕೊಡ್ತೀವಿ? ಎಸ್ ಸಿ ಜನಾಂಗಕ್ಕೆ ಕೊಡ್ತೀವಿ. ನಾವು ಗ್ಯಾರಂಟಿ ಯೋಜನೆಗಳಾದ್ರೇನು, ಅವರ ವೈಯಕ್ತಿಕ ಯೋಜನೆಗಳಾದ್ರೇನು, ಇವತ್ತು ನಾವು ನಿಗಮ ಮುಖಾಂತರ ಕೆಲವೊಂದಿಷ್ಟು ಕೊಡ್ತೀವಿ. ಈಗ ನಮ್ಮ ನಿಗಮದೊಳಗೆ ಈಗ ನಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಈಗ ನನಗೆ ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ, ಎರಡು ಕೋಟಿ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಹಿಂದೆ bjp ಸರ್ಕಾರದಾಗ ಅದು ಒಂದು ರೂಪಾಯಿನೂ ಯುಟಿಲೈಸೇಷನ್ ಮಾಡಲಿಲ್ಲ. ಈಗ ನಾನು ಕಲಾವಿದರಿಗೆ ಒಂದೊಂದು ಕಾರ್ಯಕ್ರಮ ಮಾಡ್ಕಾಸಿ S C P T S P ಒಳಗೆ ಅವ್ರಿಗಿರುವಂಥ ಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸ ಮಾಡಕತ್ತೀನಿ. ಈ S C P T S P ಯೋಜನೆಗಳ ಬಗ್ಗೆ bjp ಮಾತಾಡೋದು ಮಾತ್ರ ನನಗೆ ಯಾಕೋ, ನನಗೆ ಅವರು ನಿಜವಾಗಲೂ bjp ಅವ್ರಿಗೆ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಪ್ರೀತಿ ವಿಶ್ವಾಸ ಇತ್ತು ಅಂದರೆ, ಅವ್ರ ಬಗ್ಗೆ ನಿಜವಾದ ಕಾಳಜಿ ಇತ್ತಂದರೆ, ದಯಮಾಡಿ ಆರ್ ಅಶೋಕರು, ಛಲವಾದಿ ನಾರಾಯಣಸ್ವಾಮಿ ಅವರು ದಯಮಾಡಿ ಕೇಂದ್ರ ಸರ್ಕಾರಕ್ಕೆ ಹೋಗಲಿ. ಕೇಂದ್ರ ಸರ್ಕಾರದೊಳಗೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಬಜೆಟಿನ ದುಡ್ಡನ್ನು ಈ ದೇಶದ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡಲಿ. ಆವಾಗ ಇವರು ಪ್ರೀತಿ ವಿಶ್ವಾಸವನ್ನು ಮೆಚ್ತೀನಿ. ಇವರು ಅದನ್ನು ಬಿಟ್ಟು ನಾವು ಕೊಡೋ ಕಾರ್ಯಕ್ರಮದೊಳಗೆ ಅವ್ರಿಗೆ ಯಾಕೆ ಕೊಟ್ರಿ, ಇವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳೋದನ್ನು ಬಿಟ್ಟು ಮೊದಲು ಕೇಂದ್ರದಾಗ ತಾವು ಕೊಡೋಂಥ ಕೆಲಸ ಮಾಡಲಿ. ಆವಾಗ bjp ಅವರಿಗೆ, ಆರ್ ಅಶೋಕ್ ಅವ್ರಿಗೆ, ಛಲವಾದಿ ನಾರಾಯಣಸ್ವಾಮಿಗೆ ನಿಜವಾದ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಕಾಳಜಿ ಐತೆ ಅಂತ ಹೇಳಿಲ್ಲ. ಹಂತ ಹಂತವಾಗಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿವಿ. ಇವತ್ತಿನವರೆಗೂ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ, ಬೋರ್ಡ್ನವರು ಪ್ರಪೋಸಲ್ ಕೊಡಬೇಕು. Board Tungabhadra board central government ಅಧೀನದೊಳಗಿದೆ.
ಅಲ್ಲ ಸರ್, ಈಗ ಬೋರ್ಡ್ ಅವರಿಗೆ ಈ ತಂದ ತಜ್ಞರ ಸಮಿತಿ ಬಂದು
ಸಮಿತಿ ಬಂದಿತ್ತಲ್ಲ ಸರ್.
ನಮಗೆ ಕೊಡಬೇಕು, ರಾಜ್ಯ ಸರ್ಕಾರ ಕೊಡಬೇಕು. ನಮ್ಮ ಶೇರಿಂಗ್ ಅವ್ರ ಶೇರಿಂಗ್ ಇದೆ ಇಬ್ಬರದು. ನಮ್ಮ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದಾರೆ, ಅದನ್ನು ಕೊಟ್ರಂದ್ರೆ ನಾವು ಅದಕ್ಕೆ ದುಡ್ಡು ಕೊಡೋಕೆ ರೆಡಿ ಇದ್ದೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, dkshivakumar ಇಲಾಖೆ ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಅದ್ರ ಬಗ್ಗೆ ಒತ್ತಾಯ ಮಾಡಿದ್ದೀವಿ ಮುಖ್ಯಮಂತ್ರಿಗಳಿಗೆ. ಯಾಕಂದರೆ ಕೆಲವೊಂದಿಷ್ಟು ಏನು ನಾಯ್ಡು ಅವ್ರು ಬಂದು ಹೋದ್ಮೇಲೆ ನಮ್ಮ ಮುಂದೆ ನಮ್ಮ ಈ ಭಾಗದ ರೈತರಿಗೆ ತೊಂದರೆ ಆಗತ್ತಾ, ನೀವು ಗೇಟ್ಗಳನ್ನು ಹಂತ ಹಂತ ಅಷ್ಟು ಒಂದೇ ಸತಿ ಅಳವಡ್ಸೋಕ್ಕಾಗಲ್ಲ, ಹಂತ ಹಂತವಾಗಿ ಅಳವಡಿಸ್ಬೇಕು ಅಂತ ಹೇಳಿದ್ದೀವಿ. ಈಗ ಅದ್ರ ನೀರು ಖಾಲಿ ಆದ ತಕ್ಷಣ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ.
ಮತ್ತೆ ಸರ್, ಈಗ ತೆಲಂಗಾಣ ನೀರು ಬಿಡಂತ ಹೇಳಿ ಪತ್ರ ಬರ್ದಿರುವಂತ ಸರ್,
ಸರ್, ಇಲ್ಲಿ ಬಂದಿಲ್ಲ, ಅದು ಕೃಷ್ಣಾದಿಂದ ಬಂದಿದ್ದು. ನಮ್ಮ ನಮ್ಮ ಇದಕ್ಕೆ ಬ ನಮಗೇನು ಬಂದಿಲ್ಲ.
ನಮಗೇನಿದೆ ಎಲ್ಲೇ ಯಾವ ಥರ ಸರ್ ತೊಂದರೆ?
ನಮಗೆ ಮಾ ಇಲ್ಲ ಇಲ್ಲ ಮಾರ್ಚ್ ಮೂವತ್ತೊಂದರವರೆಗೂ ನಾವು I C C meeting ಒಳಗೆ ಎರಡನೇ ಬೆಳೆಗೆ ನೀರು ಕೊಡ್ತೀವಿ ಅಂತ ಹೇಳಿದ್ದೀವಿ. ಮೂವತ್ತೊಂದರವರೆಗೆ ಬೆಳೆಗೆ ನೀರು ಕೊಡ್ತೀವಿ. ಕಿಂತು ಬಜೆಟ್ನೊಳಗೆ ಇನ್ನೇನು ಕೊಡಬೇಕಾಗಿದೆ ಅದನ್ನು ತರ್ತೀವಿ. ಅದರ ಜೊತೆಗೆ ಪ್ರತಿ ಇಡೀ ವರ್ಷದೊಳಗೆ ಏನೇನು ಯೋಜನೆಗಳು ತರಬೇಕಂತ ಮಾಡಿದ್ದೀವಿ, ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ.
ನಿಜ ಸರ್.
ನಾನಿರ್ಬೋದು ನಾನಿರ್ಬೋದು ರಾಯರೆಡ್ಡಿಯವ್ರು ಇರ್ಬೋದು, ರಾಘವೇಂದ್ರ ಹಿಟ್ನಾಳವ್ರು ಇರ್ಬೋದು, ಲೋಕಸಭಾ ಸದಸ್ಯರು, ನಾವೆಲ್ಲರೂ ಹೋಗಿದ್ದೀವಿ. ಎಲ್ಲರೂ ಹೋಗಿ ಚರ್ಚೆ ಮಾಡಿದ್ದೀವಿ. ಬಜೆಟನ್ನು ನಾವು ಅನೌನ್ಸ್ ಮಾಡೋಕ್ಕೆ ಬರಲ್ಲ, ಅದ್ರ ಬಗ್ಗೆ ಈಗ ಮಾತಾಡೋಕ್ಕೆ ಬರಲ್ಲ. ನಿಶ್ಚಿತವಾಗಲೂ ಅದಕ್ಕೆ ನಮ್ಮ ಯೋಜನೆಗಳನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಒಂದು ವಿಚಾರ ಮಾತಾಡಬಾರ್ದು ಯಾರು ಅಂತ ಎ ಐ ಸಿ ಸಿ ಅಧ್ಯಕ್ಷರು ನಮಗೆ ಕಟ್ಟಪ್ಪಣೆ ಮಾಡಿದ್ದಾರೆ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಎ ಐ ಸಿ ಸಿ ಅಧ್ಯಕ್ಷರು ಮಾತಾಡಿದ ಮಾತಾಡಬಾರ್ದು. ನಿಮ್ಮ ಕೆಲಸ ನೀವು ಮಾಡಿದ ಮೇಲೆ ಅದ್ರ ಬಗ್ಗೆ ಅವ್ರು ನಿರ್ಧಾರ ಮಾಡ್ತಾರೆ. ನಮ್ದು ಏನೈತೆ ಕೆಲಸ, ಅವ್ರು ಹೇಳಿದ್ದನ್ನು ಪಾಲನೆ ಮಾಡೋದು, ಸಾರ್ವಜನಿಕ ಜನರನ್ನು, ಜನರ ಆಸೆಯನ್ನು ಈಡೇರಿಸುವಂಥ ಕೆಲಸ, ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆ ಯೋಜನೆಗಳನ್ನು ರಾಜ್ಯದ ಜನತೆಗೆ ಮುಟ್ಟಿಸುವಂಥ ಕೆಲಸ ಅಷ್ಟೇ ನಮ್ಮದು.
ಸರ್, ಇವತ್ತು.